ಸ್ನೇಹಿತರೆ, ರೇಖಾ ಹೆಗಡೆಯವರು ಮಾವಿನ ಹಣ್ಣಿನ ರಸವನ್ನು ಯಾವ ರೀತಿಯಾಗಿ ಶೇಖರಿಸಿಡ್ತಾರೆ ಅಂತ ನೋಡೋಣ ಬನ್ನಿ.
ಇದು ಹೊಲನ ಗದ್ದೆಯಲ್ಲಿ ನಮ್ಮ ಮನೆಯಲ್ಲಿ ಆಗಿದ್ದಂಥ ಮಾಣಿಭಟ್ಟ ಮಾವಿನ ಹಣ್ಣು. ಈ ಹಣ್ಣು ಫೇಮಸ್. ಅದು ಕುಮಟಾದಿಂದ ಅಘನಾಶಿನಿ ಮಧ್ಯದಲ್ಲಿ ಮಾತ್ರ ಬೆಳೆಯುವಂಥ ಹಣ್ಣು. ಆದರೆ ಮಾಣಿಭಟ್ಟ ಹೇಳಿ ಯಾಕೆ ಕರಿತಾ ಇದ್ದಾರೆ ಅನ್ನೋದು ನನಗೂ ಗೊತ್ತಿಲ್ಲ. ಆದರೆ ತುಂಬ ಸ್ವೀಟು, ನೋಡೋಕ್ಕೂ ಚೆಂದ, ತುಂಬ ಸ್ವೀಟು. ಈ ಮಾವಿನ ಭಟ್ಟ ಹಣ್ಣನ್ನು ತಿನ್ನೋಕ್ಕೆ ತುಂಬ ಸೊಗಸಾಗಿರುತ್ತೆ. ಆದರೆ ನಾನಿವತ್ತಿಲ್ಲಿ ನಮ್ಮ ರಿಲೇಷನ್ ಒಬ್ಬರು ಹೊರದೇಶದಿಂದ ಬರೋರಿದ್ದಾರೆ, ಅವರಿಗೆ ಈ ಹಣ್ಣು ಸಿಗಲ್ಲ ಅಂತ ಹೇಳಿ ಈ ರೀತಿ ರಸ ತೆಗೆದು ಇದನ್ನು ಮಿಕ್ಸಿಗೆ ಹಾಕಿ ಮಿಕ್ಸಿಗೆ ಹಾಕಿ ಪಲ್ಪ್ ಟೈಪ್ ಮಾಡಿ ಅದನ್ನು ಟಪ್ಪರ್ವೇರ್ ಡಬ್ಬದಲ್ಲಿ, ಏರ್ ಟೈಟ್ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಫ್ರೀಝರಲ್ಲಿಟ್ಟರೆ ಒಂದು ತಿಂಗಳ ತನಕ ಇರುತ್ತೆ ಅಂಥೇಳಿ ಹೇಳ್ತಾ ಇದ್ದಾರೆ. ಆಯಿತು. ಈಗ ಇದನ್ನು ಸ್ಟೋರ್ ಮಾಡೋಕ್ಕೆ ಟಪ್ಪರ್ವೇರ್ ಡಬ್ಬದಲ್ಲಿ ಹಾಕಿ ಫ್ರೀಝರಲ್ಲಿ. ಟೇಸ್ಟಿ ಅಂದರೆ ತುಂಬ ಟೇಸ್ಟಿಯಾದ ಹಣ್ಣು, ಫೇಮಸ್ ಹಣ್ಣು ಮಾಣಿಭಟ್ಟ.
ನೀವು ಬೇರೆ ರೀತಿಯಲ್ಲಿ ಮಾವಿನ ಹಣ್ಣಿನ ರಸವನ್ನು ಶೇಖರಿಸಿಡುವುದಾದರೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮಗೆಲ್ಲರಿಗೂ ಧನ್ಯವಾದಗಳು.